ಇವ್ರು ಯಾರು ಕೂಡ ಹಾಲು ಮತ ಸಮಾಜದವರಲ್ಲ, ಹಾ, ಎಲ್ಲ ಸಾರ್ವಜನಿಕ ಸಮಾಜ.
ಎಲ್ಲ ಸಮಾಜ.
ಅಂದ್ರೆ ಸರ್ವ ಸಮಾಜ ಸುಖಿನ ಭವ ಅಂತಾರಲ್ಲ, ಆ ಪದ್ಧತಿ ಒಳಗೆ ಇಲ್ಲಿ ಅಬ್ದುಲಾಟ್ ಗ್ರಾಮ ಒಂದ್ ಬಹಳ ಚಂದ ಕೇಳಾಕ ನಮಗೂ ಸಿಗ್ತದ.
ಸರ್ವಧರ್ಮ
ಏನಂತಂದ್ರ ಇಲ್ಲಿ ಯಾವ್ದೇ ರೀತಿ ಜಾತಿ ಮತ ಅವ್ರ ಇವ್ರ ಅಂತ ಏನೂ ಇಲ್ಲ, ಎಲ್ಲಾರು
ಎಷ್ಟ ಹೆಣ್ಮಕ್ಳಿಗೆ ಅಡಚಣ್ ಬತ್ರ ನಮ್ ಬೀರಪ್ಪ ನಮ್ ಬೆನ್ಮೆ.
ಪರಮಂದಾಗ ಜನ್ಮೋತ್ಸವ ಅಂದ್ರೆ ಇದು ಅಬ್ದುಲ್ ಆಟದಾಗ ನಡೀತಿದೆ.
ಹ್ಞೂ, ಇಂದು ನಮ್ಮ ಅಬ್ದುಲ್ ಆಡ್ದ. ಈಗ ಹೆಂಗ್ ನಾವು ಎಷ್ಟು ಹುಟ್ಟಿ ದೊಡ್ಡವರಾಗಿದೇವ್ ನೋಡ ಹಂಗ ಒಂದ.
ನಮ್ ದೇವ್ರ ಮಹಿಮಾ ಬಹಳ ದೊಡ್ಡದೈತಿ. ಯಾರ್ ಭಕ್ತರು ಬಂದವ್ರಿಗೆ ಅವ್ರ ಯಾನ್ ಕಮ್ಮಿ ಮಾಡಿಲ್ಲ, ಬೇಕಾಷ್ಟು ಕೊಟ್ಟಿದಾರ, ಸಾಕಷ್ಟು ಕೊಟ್ಟಿದಾರ ಅವ್ರು.
ಭಕ್ತಿ ಆದ್ರ ಮುಂದ್ ಓಡ್ತಾವ ಎಲ್ಲರಿಗೂ.
ಹಾ, ಎಲ್ಲಾ ಕಡೆ ಓಡ್ತಾರ. ಭಕ್ತಿ ಹೆಣ್ಮಕ್ಳಿಗೆ ಗಂಡ್ಸ್ ಮಕ್ಳ ಪಕ್ಷ ಹೆಣ್ಮಕ್ಳಿಗೆ ಚಲೋ ಇಟ್ಟಿದಾರ ಎಲ್ಲಾ.
ಈ ತವ್ರ ಮನೆಯವರೆಲ್ಲ ಹೆಣ್ಮಕ್ಳ ಮೇಲೆ ದೇವ್ರುಗಳ
ದೇವ್ರ ಮೇಲೆ ಹೆಚ್ಚು ಮಾಯ ಐತಿ, ಆ ಬೀರಪ್ಪನ ಮೇಲೆ ಹೆಚ್ಚು ಭಕ್ತಿ. ಹೆಣ್ಮಕ್ಳ ಮ್ಯಾಗ ಬಾಳ ಭಕ್ತಿ ಐತಿ. ಹೆಣ್ಮಕ್ಳು ಎಲ್ಲಿದ್ದಲ್ಲಿ ಹುಡುಕಾಡ್ಕೊತ ಬರ್ತಾವ. ಎಡಗಡೆಗ ಅಡವ್ಯಾಗ ಹೆಣ್ಮಕ್ಳಿದ್ರ ಅಡವ್ಯಾಗ ಹೋಗಿದ ಹುಡುಕಾಡ್ಕೊತ ಪಲ್ಲೆ ಹೆಣ್ಮಕ್ಳನ್ನ ಬಿಡಲ್ಲ ಅವ, ಎಲ್ಲಿದ್ದಲ್ಲಿ ಹುಡುಕಾಡ್ಕೊತ. ಆ ಮಹಿಮಾ ಬಾಳ ಮಟ್ಟ ಐತಿ.
ಅಂದ್ರೆ ಕಾಡು ಹಕ್ಕೈತೆ ಅವಂಗ ಹೆಣ್ಮಕ್ಳು.
ಹಾ, ಐತಿ, ಕಾಡು ಹಕ್ಕಿ ಐತಿ, ಹೆಣ್ಮಕ್ಳಿಗೆ ಕಾಡು ಹಕ್ಕಿ ಐತಿ ಅವ್. ಹಾ.
ಪ್ರತಿ ವರ್ಷದ ಜನ್ಮೋತ್ಸವ ಬರ್ತಾರೆ.
ಬರ್ತೇವೆ ಬರ್ತೇವೆ.
ಮತ್ತ ಯಾಳೆ ಇಲ್ಲದೆ ಊಟಕ್ ಬೇಡಿದ್ರ ಗುರುವೆ ಹೆಂಗ ಮಾಡಲು ಈಗ? ನಿನ್ನ ಸಲುವಾಗಿ ಗುರುನಾಥ ನನ್ನ ಜೀವನ ಮಾಡಿರೋ ತ್ಯಾಗ. ಬಂದಿದ್ದು ಬರಲಿ ಗುರುನಾಥ ನಿನ್ನ ದಯ ಇರಲಪ್ಪ ನನ್ನ ಮ್ಯಾಗ.
ಆ ಎಲ್ಲ ಊರ್ ಕೂಡಿ ನಾವ್ರಿ ಎಲ್ಲ ಸಮಾಜ ಕೂಡಿ ಮಾತಾಡ್ತೇವ್ರಿ ಎಲ್ಲ ಇಲ್ಲಿ. ಹಾ.
ಈಗ 30 ವರ್ಷದಿಂದ ನೀವು ಸೇವೆ ಸಲ್ಲಿಸ್ತೀರಿ.
ಹೌದ್ರಿ.
ಬಟ್ ಏನ್ ಇದನ್ ಬೇಡ್ಕೊಂಡದಂದ್ರೆ?
ಬೆಳ್ಕೊಂಡ್ ಏನಿಲ್ರಿ, ಸೇವೆ ಮಾಡುವಂತ ಮಾಡಕತ್ತೇವ. ಹಾ.
ಆದ್ರೆ ಈಗ ಅಲ್ಲಿಯೂ ಕೂಡ ಮಹಾಪ್ರಸಾದ್ ಪ್ರಾರಂಭ ಇರ್ತದ್ರಿ.
ಹೌದ್ರಿ.
ಈ ಕಡೆ ಹೊರಗಡೆ ಬರುವಂತ ಜನಕ್ಕೂ ಕೂಡ ನೀವು ಮಹಾಪ್ರಸಾದ್ ಸೇವೆಯನ್ನ ಸಲ್ಲಿಸ್ತೀರಿ.
ಹೌದ್ರಿ.
ಬಟ್ ಇದು ಎಲ್ಲಾ ಯಾವ ರೀತಿ ನಿಮಗೆ ಇದು ಅನಿಸ್ತದ್ರ ಅಂದ್ರ ಡೆವಲಪ್ ಆದಂಗ ಅನಿಸ್ತದ್ರಿ?
ಡೆವಲಪ್ ಆದ್ರೆ ಎಲ್ಲಾ ಕಡೆ ಏಸ್ ಕೊಟ್ಟ ದೇವ್ರ ನಮಗ. ಅವ್ರು ಇದು ಮಾಡ್ತೇವನ, ಸೇವೆ ಮಾಡ್ತೇವನ, ಅದಕ್ಕೆ ನಮಗ ಅಡಚಣೆ ಯಾವ್ದು ಅಡಚಣೆ ಬರೋ ಕೊಡಂಗಿಲ್ರಿ. ಹಾ, ಅಗದಿ ವ್ಯವಸ್ಥಿತ ಎಲ್ಲಾ ನಮ್ದ ಪಾರ್ಕ್ ಕೆಟ್ಟಲ್ರಿ ಎಲ್ಲ ಪಾಕ್. ಹಾ.
ಅಂದ್ರೆ ಇದನ್ನ ಸೇವೆ ನೀವು ನಿಮ್ಮ ಇದಕ್ಕ ಇಲ್ಲೇ ಬಿಡ್ತಾರ, ನಿಮ್ ಮಕ್ಕಳಿಗೂ ಮತ್ತೆ ಇದನ್ನ?
ಮಕ್ಕಳು ಮಗನ ದೊಡ್ಡ ಮಗ ಆ ಹಿಂದೆ ತಾಲೂಕ ಅವ್ರ. ಹಾ, ಹಿಂದೆ ತಾಲೂಕ ಅವ್ರ.
ಅವ್ರ ಒಬ್ರು ಆದ್ಮೇಲೆ ಒಬ್ರು ಅಲ್ಲಿ ಇರಬೇಕು.
ಬೇಕ ಇಲ್ಲಿ. ಬೆಕ್ಕಿ ಅಂತ ದೇವ್ರ ನಾವ. ಹಾ, ಬೆಳಗ್ಗೆ ಒಂದ್ ಒಂದು ನೋಡಿದ್ರವ. ಹಾ.
ಅಂದ್ರೆ ಈಗ ಅವ್ನ್ ಏನ್ ಬೀರಪ್ಪ ಅಂದ್ರೆ ನೀವ್ ಏನ್ ಸೇವೆ ಮಾಡ್ಕೊಂಡ್ ಹೊಂಟಿರಲ್ರಿ, ಬಟ್ ಅದೇ ಪ್ರಕಾರ ನಿಮ್ಗೂ ಕೂಡ ಕಾದನ್ರಿ?
ಏ, ಕೊಡಕಾದನ, ಭರ್ಪೂರ್ ಕೊಡ್ತಾನ, ಅದೇನು ಇಲ್ಲ ಅಡ್ಚನ. ಹಾ.
ಮನಿ ಮಠ?
ಮನಿ ಎಲ್ಲ ಮಠ ಎಲ್ಲ ಕಾಸು ಎಲ್ಲ ವ್ಯವಸ್ಥಿತ ಎಲ್ಲ ಪಾಕ್. ಹಾ, ಒಂದ್ ವಾರ ಬರಕ್ ತರ್ಸ್ಬೇಕಲ್ಲ ಆದಾಗ.
ತಪ್ಸಂಗಿಲ್ಲ ನಾವು.
ಹಾ ರೀ.
ಆಯ್ತಾರ ಬೇಸ್ತಾರ ತಪ್ಸಂಗಿಲ್ಲ ಬರಾಕ ಅವಂಗ.
ತಪ್ಸಂಗಿಲ್ರಿ.
ಹಾ, ಬರ್ಲಿಲ್ಲ ಹಾದೇ ಬಂದಿರ್ತಾರ.
ಹಾ, ಬಹಳ ಅದೊಂದು ಬಹಳ ಆಗಿಬಿಟ್ಟದ್ರಿ. ಏನಂತಂದ್ರೆ ಸರ್ಪದ ಮೂಲಕನ ಜನರಿಗೆ ಭೇಟಿ ಕೊಡ್ತಾ ದೇವ್ರ ಬರ್ಲಿಲ್ಲ ಅಂತಂದ್ರ ಅದು ಒಂದು ಇದು ಆಗಿಬಿಟ್ಟದ.
ಹಾ ಹ್ಞೂನ್ರಿ, ಹ್ಞೂ ಭಾಳ ಇದೈತೆ ಅದ ಮಹಾತ್ಮ ಭಯಂಕರ
ಹಾ, ಅಂದ್ರೆ ಈ ಊರವ್ರ ಯಾರಿಗೆ ಅನ್ಸ್ತಾರೋ ಇಲ್ಲ ಗೊತ್ತಿಲ್ರಿ, ಬಟ್ ದೇವ್ರಿಗೆ ಮಾತ್ರ ಅನ್ಸ್ತಾರ.
ಅನ್ಸ್ತಾರ ಅಂತಾರ ದೇವ್ರಿಗೆ ಅನ್ಸ್ತಾರ. ಹಾ, ಅದೇನ ಹ್ಞೂನ್ರಿ ಭಾಳ
ಅಷ್ಟೊಂದು ದೇವ್ರದ ಅಂಜಿಕೆ ಅದಾರ ಎಲ್ಲಾರಿಗಿ.
कुणाला?
ते काय तर आता गावात काय तर असं नवीन केलं तर घर बांधलं, नाही तर काय तर असं पाईपलाईन आणलं, असं सगळं देवाला घेऊन जातात काय?
हा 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 होय, हे जे सगळ्यांनी मागून घेतात, माझं सगळं व्यवस्थित होऊ दे, मी माझं व्यवस्थित झाल्यानंतर मी पालखी नेतो, अशा पद्धतीने देवाला नेऊन महाप्रसाद घालून पाठवून देतो.
आंबील पाहिजे होतो.
आंबील पाहिजे होत्या सगळ्यांनी, आंबील पासून पडतात.
हा, तेच काय बी नवीन असं करायला असलं तर ते देवाला आणूनच करताय म्हणून हे
हा हो हो बरोबर, देवाला आणूनच कुठलं पण कार्य करायचं झालं तर देवाला आणूनच कार्य करायचं,
ಹೊಸ ದಂಧೆ ಮಾಡೋದೈತ್ರ.
ನನಗೆ ಕಾಮ ಅಸ್ಲಿಕ್ಕೆ
देवाला करून आणून
ते काय देव आलं तर सगळं तुमचा कार्यक्रम
कार्य व्यवस्थित सफल होते, अगदी
ವ್ಯವಸ್ಥಿತ ವ್ಯವಸ್ಥಿತ एकदम
यशस्वी.
अगदी यशस्वी होत्यात
ಯಶಸ್ವಿ होतोय.
ಇಲ್ಲಿ ಬೆಂಕಿ ಅಂತ ದೇವ್ರ ಹೆಂಗಂತ ಕೇಳಿದ್ರ, ಇಲ್ಲಿ ಸಾಕಷ್ಟು ಜನ ಯಾವ್ದೇ ಕೂಡ ಒಂದು ಹೊಸ ಕಾರ್ಯಕ್ರಮ ಮಾಡ್ಬೇಕಾರ ಮನಿ ಕಟ್ಲಿ, ಯಾವ್ದೇ ಒಂದು ಪೈಪ್ ಲೈನ್ ತರ್ಲಿ, ಇಲ್ಲದ ಏನೋ ಒಂದು ಬೋರ್ ಹೊಡಿಲಿ ಸಣ್ಣದ, ಅಥವಾ ಏನೋ ಒಂದು ದೊಡ್ಡದೊಂದು ಮದ್ವೆ ಕಾರ್ಯಕ್ರಮ ಮಾಡ್ಲಿ, ಇಲ್ಲಿ ಬೀರ್ ದೇವ್ರನ್ನ ಮತ್ತ ಆ ಲಕ್ಷ್ಮೀ ದೇವಿನ ಓದ ಇಲ್ಲಿ ಕಾರ್ಯಕ್ರಮಗಳನ್ನ ಪ್ರಾರಂಭ ಮಾಡ್ತಾರ ಅಂತ ವಿಶೇಷ ಅದ. ಮತ್ತ ನಾ ಇಲ್ಲಿ ಬಂದಿರೋದು ಇವ್ರು ಯಾರು ಕೂಡ ಹಾಲ್ ಮತ ಸಮಾಜದವರಲ್ಲ, ಬಟ್ ಎಲ್ಲ ಸಾರ್ವಜನಿಕ ಸಮಾಜ ಅಂದ್ರೆ ಸರ್ವ ಸಮಾಜ ಸುಖಿನ ಭವ ಅಂತಾರಲ್ಲ, ಆ ಪದ್ಧತಿ ಒಳಗೆ ಇಲ್ಲಿ ಅಬ್ದುಲಾಟ್ ಗ್ರಾಮ ಒಂದ್ ಬಹಳ ಚಂದ ಕೇಳಾಕ ನಮಗೂ ಸಿಗ್ತದ.
ಎಲ್ಲ ಸಮಾಜ ಸರ್ವಧರ್ಮ ಸಮ ದುಡಿತಾರೆ.
ಏನಂತಂದ್ರ ಇಲ್ಲಿ ಯಾವ್ದೇ ರೀತಿ ಜಾತಿ ಮತ ಅವ್ರ ಇವ್ರ ಅಂತ ಏನೂ ಇಲ್ಲ, ಎಲ್ಲಾರು ಕೂಡಿ ಈ ಬೀರ್ ದೇವ್ರ ಸೇವೆಯನ್ನು ಮಾಡ್ತಾರ. ಅದೇ ರೀತಿ ಕಲ್ಮೇಶ್ವರ ಸೇವೆಯನ್ನು ಕೂಡ ಮಾಡ್ತಾರ, ಅದೇ ರೀತಿ ಲಕ್ಷ್ಮೀ ದೇವಿ ಸೇವೆಯನ್ನು ಕೂಡ ಮಾಡ್ತಾರ, ಅಣ್ಣ ಮಹಾರಾಜರ ಅವ್ರದ್ದು ಕೂಡ ಸೇವೆ ಮಾಡ್ತಾರ.
ಅಣ್ಣ ಮಹಾರಾಜ್, ಅಣ್ಣ ಮಹಾರಾಜ್ ಹಾ
ಹಿಂಗ ಎಲ್ಲಾ ದೇವ್ರದ ಸೇವೆಯನ್ನ ಮಾಡಿ ಇಲ್ಲಿ ಯಾವುದೇ ರೀತಿ ಜಾತಿ ಮತ ಇಲ್ಲ. ಯಾಕಂತಂದ್ರ ಈಗ ಅವ್ರದ್ದು ಏನಾರ ಕಾರ್ಯಕ್ರಮ ಇತ್ತ ಹಾಲ್ ಸಮಾಜದವ್ರ, ಹಾಲ್ ಮತ ಸಮಾಜದವ್ರು ಹೋಗಿ ಡೊಳ್ಳು ಬಾರಿಸಿ ಕಾರ್ಯಕ್ರಮಗಳನ್ನ ಮುನ್ನಡೆಸ್ಕೊಡ್ತಾರ.
ಮಾಡ
ಅಂತ ಒಂದು ವ್ಯವಸ್ಥೆ ಅದ. ಅಂತ ವ್ಯವಸ್ಥೆಗಳ ಮೂಲಕ ಸಾಕಷ್ಟು ಒಂದು ಹೆಸರು ಮಾಡಿರ್ತಕ್ಕಂಥ ಗ್ರಾಮ ಯಾವ್ದಂತ ಕೇಳಿದ್ರ ಕೊಲ್ಹಾಪುರ ಜಿಲ್ಲೆ ಶಿರೋಳ ತಾಲೂಕಿನ ಅಬ್ದುಲ್ಲಾಟ ಗ್ರಾಮದ ಸಣ್ಣ ಹಳ್ಳಿ.
ಅಬ್ದುಲ್ಲ,
ಅಂದ್ರೆ ದಕ್ಷಿಣ ಮಹಾರಾಷ್ಟ್ರ, ಈ ಕಡೆ ದಕ್ಷಿಣ ಮಹಾರಾಷ್ಟ್ರ, ಈ ಕಡೆ ಉತ್ತರ ಕರ್ನಾಟಕ ಆಗ್ತದ.
ಉತ್ತರ ಕರ್ನಾಟಕ
ಎರಡೂ ಭಾಗದ ಮಧ್ಯೆ ಇದ್ದಿರ್ತಕ್ಕಂತ ಕೃಷ್ಣಾ ನದಿ ದಡದ, ಅಂದ್ರೆ ಕೃಷ್ಣಾ ನದಿ ಮುಂದೆ ಕುಳಿತದ ಅಂತ ಒಂದು ದೊಡ್ಡ ಕ್ಷೇತ್ರ. ಇದನ್ನ ನಾವು ಯಾಕಂತಂದ್ರೆ ವಿಷಯಗಳನ್ನ ನಮ್ಗೆ ತಿಳಿಸ್ತದ ಅಂತಂದ್ರ ಇದನ್ನೆಲ್ಲ ನಾವು ಅಳವಡಿಸ್ಕೊಳ್ಬೇಕಾಗ್ತದ. ಏನಂತಂದ್ರ ಈಗ ಬೇರೆ ಕಡೆ ಹೋದ್ರ ಜಾತಿ ಮತ ಪಂಥ ಅಂತೇಳಿ ಸಾಕಷ್ಟು ಜನ ಜಗಳಾಡಿ ಬಡದಾಡಿ ಎಲ್ಲ ದೂರ ದೂರ ಆಗ್ತಿರ್ತಾರ. ಇಲ್ಲಿ ನೋಡ್ರಿ ಎಲ್ಲಾ ಸಮಾಜ ಒಂದು ಕೂಡಿ ಅಲ್ಲಿ ಇವತ್ತು ಮಹಾಪ್ರಸಾದ ಅಲ್ಲಿ ಕೂಡ ನಡೀತದ, ಇಲ್ಲಿ ಕೂಡ ನಡೀತದ. ಊರಿನ ಜನರಿಗೆಲ್ಲ ಸೇವೆ ಸಲ್ಲಿಸುವಂತ ಒಂದು ವ್ಯವಸ್ಥೆ ಅದ. ಇವ್ರಿಗೆ ನಮ್ಮ ಚಾನೆಲ್ ಅಂದ್ರೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಲ್ರಿ. ಯಾಕಂದ್ರ ನೀವು ಮಾಡುವಂತ ಕೆಲಸ ಮುಂದೆ ನಿಮ್ ಮಕ್ಕಳಿಗೆ ಇದು ಆಗ್ತದ್ರಿ, ಫಲ ಕೊಡ್ತದ್ರಿ. ಅದು ಅಷ್ಟೊಂದು ಯಶಸ್ವಿಯಾಗಿ ಮಾಡ್ತಾ ಇದ್ರಿ. ನಿಮ್ಮೆಲ್ಲರ ಆಶೀರ್ವಾದ ನಮಗೂ ಇರ್ಲಿ. ಇದೇ ರೀತಿ ಎಲ್ಲಾ ಜನರಿಗೂ ಕೂಡ ಒಂದು ಆದರ್ಶ ಆಗಿ ಬದುಕ್ರಿ ಅಷ್ಟ್ರಿ.
ಆದರ್ಶ ಬರೋಬರ್.
ಏ ಮರ್ತಿ ಲೋಕದಾಗ ಮಾಳಿಂಗರಾಯ ಗುರುವಿಗೆ ಆಸೆ ಇಟ್ಟ, ಗುರುವಿನ ಮೇಲೆ ಭಕ್ತಿ ಇಟ್ಟ.
ಯಾ ದೇವಗ್ಯಾರಿ ಭೂಮ್ಯಾಗ ಜೋಡ ಹೋಮ ಹೂಡಿ ನಡೆಸಿದ ಅರಬಾಟ.
नावानं चांगलं. सद्गुरु अण्णा महाराज की जय. बाळूमामाच्या नावानं चांगलं. आता.